Hello everyone, welcome back to Kavya vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವೀಕೆಂಡ್ ಇತ್ತು, ಸ್ಯಾಟರ್ಡೆ ಸಂಡೇ ಆಗಿತ್ತು, ಹಾಗಾಗಿ ನಾವು ಊರಿಗೆ ಬಂದ್ವಿ. ಬರುವಾಗ ಬಸ್ಸಲ್ಲಿ ಬಂದ್ವಿ. ಬಂದು ನಾನು ಯೂಶಲಿ ಸ್ವಲ್ಪ ನಮ್ಮ ನೇಟಿವ್ನ, ನಮ್ಮ ಊರನ್ನ ಯಾವುದನ್ನು ತೋರಿಸಿಲ್ಲ, ಮತ್ತು ನಾನು ಕೂಡ ವೀಡಿಯೋ ಮಾಡ್ಕೊಂಡಿರಲಿಲ್ಲ ಜಾಸ್ತಿ. ಹಾಗಾಗಿ ಈ ಸಲ ಈ ವಿಡಿಯೋದಲ್ಲಿ ನಮ್ಮ ಮನೆ, ನಮ್ಮ ನೇಚರ್, ನಮ್ಮ ಮನೆ ಹಿಂದ್ಗಡೆ ಇರೋದು ಏನೆಲ್ಲ ಚಿಕ್ಕ ಚಿಕ್ಕದಾಗಿ ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಏನೆಲ್ಲ ಬೆಳೆದಿದ್ದಾರೆ ಅದನ್ನು ಒಂದು ಸುಮ್ಮನೆ ಹಾಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಹಳ್ಳಿ ಅಂದಮೇಲೆ ಮನೆ ಮುಂದೆ ತುಂಬ ವಿಶಾಲವಾದ ಜಾಗ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಸಂಜೆ ಹೊತ್ತಾಗಿರ್ಬೋದು ಅಥವಾ ಅಲ್ಲಿಂದ ಮಾರ್ನಿಂಗ್ ಆಗಿರ್ಬೋದು. ಮಕ್ಕಳಂತೂ ಊರಿಗೆ ಬಂದರೆ ಸಾಕು, ಮನೆ ಒಳಗಡೆನೆ ಸೇರಲ್ಲ, ಬರೀ ಬೆಳಗು ಸಂಜೆ ಎಲ್ಲ ಹೊರಗಡೆನೆ ಆಟ ಆಡೋದಾಗುತ್ತೆ. ನಾವು ಸಂಜೆ ಹೊತ್ತು ಮಾತ್ರ ಸಂಜೆ ಹೊತ್ತು ಕಾಫಿ ಎಲ್ಲ ಕುಡಿಯೋದು ಹೊರಗಡೆನೆ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು 5:30 ಕೂತ್ರೆ 8 o'clock ಆಗುತ್ತೆ ಮನೆ ಒಳಗಡೆ ಹೋಗೋದು. ಈ ನೇಚರು, ಆ ಫೀಲ್ ಎಲ್ಲ ಫೀಲ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದ್ಸಲ ಊರಿಗೆ ಬಂದರೆ ಹೆಂಗಪ್ಪ ಹೋಗೋದು ಹಾಸನ್ಗೆ ಅಂತ ಅನಿಸ್ತಾ ಇರುತ್ತೆ. ಎಷ್ಟೋ ಸಲ ಅನ್ಸುತ್ತೆ ಸಿಟಿ ಲೈಫ್ಗಿಂತ ಹಳ್ಳಿ ಲೈಫೇ ತುಂಬ ಚಂದ ಅಲ್ವಾ ಅಂತ ಅನ್ಸುತ್ತೆ. ಅಗ್ರಿಕಲ್ಚರ್ ಅಂದಮೇಲೆ 365 ದಿನನೂ ಕೆಲಸ ಇರುತ್ತೆ. ಯಾಕಂದರೆ ನಾವು ಡ್ಯಾಡಿನೇ ನೋಡ್ತಿರ್ತೀವಲ್ಲ, ಎವ್ರಿ ಡೇ ಯಾವುದೇ ಹಬ್ಬ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಹಾಲಿಡೇಸ್ ಆಗಿರ್ಬೋದು, ಎಲ್ಲ ರಜಾ ದಿನಗಳಲ್ಲೂ ಸಮೇತ ಕೆಲಸ ನಡೀತಾನೆ ಇರುತ್ತೆ. ಎಲ್ಲ ಅಗ್ರಿಕಲ್ಚರಿಸ್ಟ್ಗೂ ಥ್ಯಾಂಕ್ಫುಲ್ ಆಗಿರಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.